Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ಇವತ್ತು ಬಂದ್ಬಿಟ್ಟು ನಮ್ಮ ಮನೆಯಲ್ಲಿ ಪಕ್ಷ ಮಾಡ್ತಾಯಿದ್ದೀವಿ. ನಮ್ಮ ಮನೇಲಿ ಅಂದರೆ ಕುರುಬರಳ್ಳಿ ಮನೆಯಲ್ಲಿ ಪಕ್ಷ ಮಾಡ್ತಾಯಿದ್ದೀವಿ. ಸೊ ಅದಕ್ಕೋಸ್ಕರ ಹೋಗೋದಕ್ಕೆ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿಯಾಗಿ ದೀಪ ಎಲ್ಲ ಹಚ್ಚಿದ್ದೀನಿ. ನನ್ನ ಮಗನಿಗೆ ಎಕ್ಸಾಮ್ ಇರೋದ್ರಿಂದ ಇವತ್ತು ಅವ್ನಿಗೆ ಹೋಗಿ ಎಕ್ಸಾಮ್ ಬರ್ಬಿಟ್ಟು ಬರ್ತಾನೆ. ಇವತ್ತು ಆಫ್ ಡೇನೇ ಕರ್ಕೊಂಡು ಬರ್ತೀವಿ. ಬಂದ್ಬಿಟ್ಟು ಅವ್ನು ಬಂದಮೇಲೆ ಅವನಿಗೆ ದೋಸೆ ಮಾಡಿದ್ದೆ ಇವತ್ತು ತಿಂಡಿಗೆ. ಬೆಳಗ್ಗೆ ಒಂದೇ ಒಂದು ದೋಸೆ ತಿಂದ್ಬಿಟ್ಟು ಹೋಗಿದ್ದಾನೆ. ಈಗ ಬಂದ ತಕ್ಷಣ ಹಾಕೊಡು ಅಂತ ಹೇಳಿದ್ರೆ ಹಾಕೊಟ್ಬಿಟ್ಟು ಆಮೇಲೆ ಎಲ್ಲರೂ ಹೊರಡ್ತೀವಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ನಮ್ಮ ಮನೆಯಲ್ಲಿ ಯಾವ ರೀತಿ ಪಕ್ಷನ ಮಾಡ್ತೀವಿ ಅನ್ನೋದನ್ನು ಶೇರ್ ಮಾಡ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೆ ನೋಡ್ತಾಯಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ ಆಯಿತಾ. ಅವ್ನು ಸ್ಕೂಲಿಂದ ಬಂದ ತಕ್ಷಣ ಡ್ರೆಸ್ ಎಲ್ಲ ಚೇಂಜ್ ಮಾಡಿಸ್ಬಿಟ್ಟು ಹೊರಡ್ತೀವಿ. ಕರ್ಕೊಂಬರಕ್ಕೆ ಹೋಗಿದ್ದಾರೆ. ಇವತ್ತು ಹಸ್ಬೆಂಡ್ ಕೂಡ ರಜಾ ಹಾಕಿದ್ರು. ಅವ್ರಿಗೆ ಮೀಟಿಂಗ್ ಇತ್ತು ಅಂದ್ಬಿಟ್ಟು ಅವರು ಲೇಟ್ ಆಗಿಬಿಡುತ್ತೆ ಬರೋದು ಅಂಥೇಳಿ, ಪೂಜೆ ಎಲ್ಲ ಆಗೋಗ್ಬಿಡುತ್ತಲ್ವ. ಸೊ ಹಂಗಾಗಿ ಅವರು ರಜೆನೇ ಹಾಕಿದ್ರು. ಅವರು ಈಗ ಕರ್ಕೊಂಬರಕ್ಕೆ ಹೋಗಿದ್ದಾರೆ. ಕರ್ಕೊಂಬಂದ ತಕ್ಷಣ ಅವನು ಸ್ವಲ್ಪ ಊಟ ಗೀಟ ತಿನ್ನಿಸ್ಕೊಂಡು ಕರ್ಕೊಂಡು ಹೋಗೋದು.
ಕುರುಬರಳ್ಳಿಗೆ ಹೋಗೋ ಸಿರಿನಲ್ಲಿ ನನ್ನ ಮಗಂಗೆ ಊಟನೂ ಬೇಡ ಏನೂ ಬೇಡ. ಜೊತೆಗೆ ಅವತ್ತು ದೋಸೆಗೆ ಹಸಿಮೆಣ್ಸಿನ್ಕಾಯಿ ಹಾಕ್ಬಿಟ್ಟಿದ್ದೆ ಈರುಳ್ಳಿ ಜೊತೆ. ಅದಕ್ಕೆ ನನಗೆ ಬೇಡ, ಅಲ್ಲೋಗಿ ನಾನು ತಿಂತೀನಿ ಅಂತೇಳಿ ರೆಡಿಯಾಗಿ ನಿಂತ್ಕೊಂಡ. ಇನ್ನೇನು ಮಾಡೋದು, ಅಲ್ಲಿ ಹೋದ್ಮೇಲೆ ಏನಾದರೂ ಕೊಟ್ಟರಾಯ್ತು ಅಂತ ಹೇಳ್ಬಿಟ್ಟು ನಾನು ಎಲ್ಲ ರೆಡಿಯಾಗಿ ಕೆಳಗಡೆ ಬಂದ್ವಿ. ಅಷ್ಟರಲ್ಲಿ ನೀರು ಬಂತು. ಸೊ ನಮ್ಮ ಮನೆ ಹತ್ರ ನೀರಿಗೆ ತೊಂದರೆ ಅಂತ ನಿಮಗೆಲ್ಲ ಗೊತ್ತೇ ಇದೆ, ಹಳೆ vlog ನೋಡಿದರೆ ಗೊತ್ತಾಗಿರುತ್ತೆ. ಸೊ ಇವಾಗ ಬಂದುಬಿಟ್ಟು ಕಂಪ್ಲೇಂಟ್ ಕೊಟ್ಟು ಬಂದಮೇಲೆ ಎಲ್ಲರೂ ಹೋಗಿ ದಿನ ಬಿಟ್ಟು ದಿನ ಎರಡೆರಡು ಡ್ರಮ್ ನೀರು ಬಿಟ್ಟು ಹೋಗ್ತಾರೆ ಬಂದು. ಸೊ ಬಿಡೋದನ್ನು ಯಾಕೆ ನಾವು ಇದು ಮಾಡಬೇಕಲ್ವ, ಏನಕ್ಕಾದರೂ ಆಗುತ್ತೆ ಯೂಸ್ಫುಲ್ ಅಂದ್ಬಿಟ್ಟು 2 ಡ್ರಮ್ ನೀರು ಹಿಡ್ದಿಟ್ಬಿಟ್ಟು ಆಮೇಲೆ ಹೊರಟ್ವಿ.
ಒಂದ್ಸಲಿ ಫಸ್ಟ್ ಟೈಮ್ ಹೋಗಿದ್ನಲ್ಲ, ಅದು ನಾನು ನಿಮಗೆ ಅಡ್ರೆಸ್ ಹೇಳಕ್ಕೆ ಗೊತ್ತಾಗ್ತಾ ಇಲ್ಲ.
ಸೊ ಹೊರಟಿದ್ದೀವಿ. ಇವ್ರು ಯಾವುದೋ ಫೋನ್ ಬಂತು, ಅದನ್ನು ಮಾತಾಡ್ಕೊಂಡು ಕುತ್ಕೊಂಡಿದ್ದಾರೆ. ಬೆಳಗ್ಗೆಯಿಂದ ಬರೀ ಫೋನ್ ಫೋನ್ ಫೋನ್. ರಜಾ ಹಾಕ್ಬಿಟ್ಟು ಮನೇಲಿದ್ರು ಫೋನಿಗೆ ಇದಿಲ್ಲ. ಅವ್ನು ನೋಡಿ ಹೆಂಗಾಡ್ತಾ ಇದ್ದಾನೆ.
ಸರಿ ಸರಿ ಸರಿ. ಇನ್ನೊಂದು ಮಾರುತಿ ಅದು ಪಕ್ಕದಲ್ಲೇ ಟಾಟಾ ಅದು ಇದು.
ಒಬ್ಬೊಬ್ಬರು ಒಂದೊಂದು ಥರ ನಮೂನೆ ನಮ್ಮ ಮನೇಲಿ. ಸುಮ್ಮನೆ ಇರೋ ಶಿಶಿರ್. ಹ್ಞೂ, ಹೀಟ್ ನಾನು ಮಾಡ್ತೀನಿ ನಿನ್ನನ್ನು ಹೀಟ್ ಆಮೇಲೆ.
ಇಲ್ಲಿಂದ ಹೊರಟಾಗಲೇ 1 o'clock ಆಗಿತ್ತು. ಅಲ್ಲಿ ತಲುಪೋ ಅಷ್ಟರಲ್ಲಿ 1:30. ನಾವು ಹೋಗೋ ಅಷ್ಟರಲ್ಲಿ ಜಸ್ಟ್ ಅವಾಗ ಅಡುಗೆನ ಶುರು ಹಚ್ಕೊಂಡಿದ್ರು. ಅಕ್ಕ ಮಟನ್ ಸಾರಿಗೆ ಮಸಾಲೆನ ರುಬ್ಕೊಳ್ತಾಯಿದ್ರು. ನಾನು ಕೂಡ ಹೋಗಿದ ತಕ್ಷಣ ಮಸಾಲೆ ವಡೆ ಮಾಡ್ಕೊಳ್ಳೋದಕ್ಕೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ನಾವು ಮಾಡೋದು ಖಾರ ಅಡುಗೆ ಆದರೂ ಕೂಡ ಮಸಾಲೆ ವಡೆನ ನಾವು ಎಡೆಗೆ ಇಡಲೇಬೇಕು, ಕಂಪಲ್ಸರಿ ಇಡಲೇಬೇಕು. ಪ್ರತಿ ವರ್ಷ ಮಾಡೇ ಮಾಡ್ತೀವಿ. ಅದ್ರ ಜೊತೆಗೆ ತಿಂಡಿಗಳು ಕೂಡ ಮಾಡ್ತಾರೆ. ಚಕ್ಲಿ, ನಿಪ್ಪಟ್ಟು, ಕೋಡ್ಬಳೆ, ಕರ್ಜಿಕಾಯಿ, ಕಜ್ಜಾಯ ಇದೆಲ್ಲ ಮಾಡಿರ್ತಾರೆ. 2 ಡೇಸ್ ಬಿಫೋರೇ ಮಾಡ್ಕೊಂಡಿದ್ರು. ನಾನು ಎಕ್ಸಾಮ್ ಇರೋದ್ರಿಂದ ಹೋಗೋಕ್ಕಾಗಿರಲಿಲ್ಲ ಅಷ್ಟೇ.
ಆಮೇಲೆ ವಡೆ ರೆಡಿ ಮಾಡಿಬಿಡೋಣ. ಫಸ್ಟಿಗೆ ಎಡೆಗೆಲ್ಲ ಮಾಡಿಬಿಟ್ಟು ಎತ್ತಿಕ್ಬಿಡ್ತೀವಿ. ಎತ್ತಿಕ್ಬಿಟ್ಟು ಆದಮೇಲೆ ಮಧ್ಯಾಹ್ನ ಊಟಕ್ಕೆ ರಸಂ ಮಾಡಿಬಿಟ್ಟು ವಡೆನೇ ನೆಂಚ್ಕೊಳ್ಳೋದಕ್ಕೆ ಎಲ್ಲರಿಗೂ ಕೊಡೋವಂಥದ್ದು. ಪ್ರತಿ ವರ್ಷ ಹಿಂಗೆ ಆಗೋದು. ಅದಕ್ಕೆ ಫಸ್ಟು ಆಲ್ರೆಡಿ 1:30 ಆಗಿಬಿಟ್ಟಿತ್ತಲ್ವ, ಸೊ ಇನ್ನು ಲೇಟಾದರೆ ಊಟಕ್ಕೆ ಲೇಟ್ ಆಗಿಬಿಡುತ್ತೆ ಅಂತೇಳ್ಬಿಟ್ಟು ನಾನು ಬೇಗ ಬೇಗ ವಡೆಗೆ ರೆಡಿ ಮಾಡ್ಕೊಂಬಿಟ್ಟೆ. ನಾನಂತೂ ಅಂದರೆ ಈರುಳ್ಳಿ ಸ್ವಲ್ಪ ಜಾಸ್ತಿ ಕಟ್ ಮಾಡಬೇಕು. ನನಗೆ ಒಂದೆರಡು ಕಟ್ ಮಾಡಿದ್ರೆ ಕಣ್ಣಲ್ಲಿ ನೀರು ಬರುತ್ತೆ ಜಾಸ್ತಿ. ಇನ್ನು ಜಾಸ್ತಿ ಈರುಳ್ಳಿ ಕಟ್ ಮಾಡುವಾಗ ಏನು ಮಾಡೋದು ಅಂದ್ಬಿಟ್ಟು ಸುಮ್ಮನೆ ಹಾಗೆ ಸ್ಪೆಕ್ಸ್ ಹಾಕ್ಕೊಂಡು ಮಾಡ್ತಿದ್ದೆ. ನನ್ನ ಮಗ ನನ್ನ ಕಾಪಿ ಕೆಟ್ ಮಾಡ್ತಾಯಿದ್ಯಾ ಅಂಥೇಳಿ ರೇಗಿಸ್ತಾ ಇದ್ದ. ಅಷ್ಟರಲ್ಲಿ ಅಕ್ಕ ಮಟನ್ ಸಾರು ಕೂಡ ಒಗ್ಗರಣೆ ಹಾಕ್ಕೊಂಡ್ರು. ನಾನು ಹೇಳ್ದೆ ಅವ್ರಿಗೆ ಕುಕ್ಕರಲ್ಲಿ ಒಂದೆರಡು ಕೂಗಿಸ್ಬಿಡಿ ಅಂತೇಳಿ. ಅವರಿಲ್ಲ ದೊಡ್ಡ ಸ್ಟವ್ ಬೇಯುತ್ತೆ ಅಂದರು. ಅದಾದಮೇಲೆ ಬೇಯೋದಕ್ಕೆ ತುಂಬಾ ಟೈಮ್ ತೊಗೊಳ್ತದು.
ವಡೆ ರೆಡಿ ಆಗ್ತಾ ಇದೆ, ಚಿಕನ್ ಕಾಯ್ತಾ ಇದೆ, ಇನ್ನ ಏನು ಮಾಡಿಲ್ಲ ನನ್ನ ಅಂತ. ಇದು ರಸಮು ಕುದೀತಾ ಇದೆ, ಇನ್ನ ಕುದೀತಾ ಇಲ್ಲ, ಕುದಿಯಕ್ಕೆ ಸ್ಟಾರ್ಟ್ ಆಗ್ತಾ ಇದೆ. ಮನೆ ನೋಡಿ ಹೆಂಗಾಗಿದೆ, ಅಡುಗೆ ಮನೆ ನಮೂನೆ ಆಗಿದೆ. ಎಲ್ಲ ಒಂಚೂರು ಫೋಸ್ ಕೊಡಿ ಹಂಗೆ, ಆ ಕಡೆ ತಿರ್ಕೊಂಡು, ಆ ಕಡೆ ತಿರ್ಕೊಂಡು ಫೋಸ್ ಕೊಡಿ ನೋಡಿ.
ಹಿಂಗೆ ಮಾಡಬೇಕು, ಆಮೇಲೆ ಮಸಾಲೆ ಹಾಕಬೇಕು, ಬೇಯಿಸ್ಬೇಕು, ಆಮೇಲೆ ತಿನ್ಬೇಕು.
ಹಿಂಗೆ ಆಮೇಲೆ ತಿನ್ಬೇಕು ಅಲ್ಲ, ಬಡಿಸ್ಬೇಕು ಆಮೇಲೆ ತಿನ್ಬೇಕು.
ಫಸ್ಟ್ ಬಡಿಸ್ಬೇಕು, ಆಮೇಲೆ ತಿನ್ಬೇಕು. ಬಡಿಸೋವರೆಗೂ ಮುಟ್ಟಂಗಿಲ್ಲ.
ನಾನಂತೂ ಮುಟ್ಟೋದೇ ಇಲ್ಲ ಬಿಡು ಅದನ್ನ.
ಸ್ವೀಟ್ ಅಡುಗೆಗಿಂತ ನಾನ್ ವೆಜ್ ಅಡುಗೆ ತುಂಬ ಬೇಗನೆ ಮಾಡಿಬಿಡ್ಬೋದು. ಅದಕ್ಕೆ ಹೋಲಿಸಿದ್ರೆ ಇದು ಬೇಗ ಮಾಡ್ಬೋದು. ಒಂದೇ ಮಸಾಲೆ ಎರಡು ಒಗ್ಗರಣೆ ಮಾಡಿಕೊಂಡ್ರೆ ಆಯ್ತು ಅಷ್ಟೇ. ಬಟ್ ಸ್ವೀಟ್ ಅಡುಗೆ ಹಂಗಲ್ಲ, ವೆರೈಟಿ ವೆರೈಟಿ ಇರುತ್ತೆ. ಪಲ್ಯಗಳು, ಒಬ್ಬಟ್ಟು, ಕಾಳುಗೊಜ್ಜು, ಕೋಸಂಬರಿ ಅಂತೆ, ಆಮೇಲೆ ಪಲಾವ್ ಇರ್ಬೋದು, ಅನ್ನ ಸಾರು ಇರ್ಬೋದು, ಆ ಥರ ಹಪ್ಪಳ, ಈ ಥರ ವೆರೈಟಿ ವೆರೈಟಿ ಇರುತ್ತೆ. ಸೊ ಸ್ವೀಟ್ ಖಾರ ಅಡುಗೆಯಲ್ಲಿ ಹಂಗಲ್ಲ, ಫ್ರೈ ಮಾಡಿಬಿಟ್ಟು ಸಾರು ಮಾಡಿ ಮುದ್ದೆ ಮಾಡಿ ಅನ್ನ ಮಾಡಿಬಿಟ್ಟು ಮೊಟ್ಟೆ ಇಷ್ಟು ಮಾಡಿದ್ರೆ ಮುಗೀತು. ಸೈಡಿಗೆ ಒಂಚೂರು ಈರುಳ್ಳಿ, ಆಮೇಲೆ ನಿಂಬೆಹಣ್ಣು, ಸೌತೆಕಾಯಿ ಕಟ್ ಮಾಡಿದ್ರೆ ಆಯಿತು. ಸೊ ನಾನು ಅದಕ್ಕೆ ಫಸ್ಟು ನಂದು ವಡೆ ಮಾಡೋ ಕೆಲಸ. ಮಟನ್ ಒಗ್ಗರಣೆ ಹಾಕಿದರು, ಅದು ಹೇಳ್ದಾಗೆ ಸ್ವಲ್ಪ ಟೈಮ್ ತೊಗೊಳ್ತು, ಬೇಯಿತು ಚೆನ್ನಾಗಿ, ಬಟ್ ಸ್ವಲ್ಪ ಟೈಮ್ ತೊಗೊಳ್ತು. ಅದು ಆಲ್ಮೋಸ್ಟ್ ಮಟನ್ ಕಂಪ್ಲೀಟ್ ಆಗೋ ಅಷ್ಟರಲ್ಲಿ ಎಲ್ಲ ಬೇರೆ ಅಡುಗೆಗಳೆಲ್ಲ ಕಂಪ್ಲೀಟ್ ಆಗಿಬಿಟ್ಟಿತ್ತು. ಇನ್ನು ಮುದ್ದೆ ಒಂದೇ ಬ್ಯಾಲೆನ್ಸ್ ಇದ್ದಿದ್ದು. ನನ್ನ ಮಗನ ವೀಡಿಯೋ ಮಾಡು ಅಂತ ಹೇಳಿದ್ರೆ ಹೆಂಗೆ ಮಾಡ್ತಾಯಿದ್ದಾನೆ, ಒಳ್ಳೆ ಸುತ್ತ ಎಲ್ಲ ಕಡೆ ಹೋಗಿ ವೀಡಿಯೋ ಮಾಡ್ಕೊಂಡು ಬರ್ತೀನಿ ಅಂದ್ಬಿಟ್ಟು ಹೋಗಿ ಈ ಥರ ಎಲ್ಲ ಮಾಡಿಟ್ಟಿದ್ದಾನೆ.
ಇವರು ನಮ್ಮ ಅಕ್ಕ, ಇವರು ನಮ್ಮ ದುರ್ಗಾ ಅಕ್ಕ, ಇವ್ರು ನಮ್ಮ ಅಕ್ಕಯ್ಯ, ಇಲ್ಲಿ ನಮ್ಮಪ್ಪ. ಯೂಟ್ಯೂಬ್ ಚಾನಲ್ ದೇವರಣೆ ನಮ್ಮ ಮುಂದು.
ನನ್ನ ಮಗನ ಮಾತು ಕೇಳಿ ನಗು ಬರ್ತಾಯಿದೆ ನನಗೆ, ದೇವರಾಣೆ ನಮ್ಮ ಅಮ್ಮಂದು ಅಂತ. ಈ ನಡುವೆ ಆ ಥರ ಪ್ರಾಮಿಸ್ ಮಾಡೋದನ್ನು ಇಟ್ಕೊಂಡ್ಬಿಟ್ಟಿದ್ದಾನೆ, ಸ್ವಲ್ಪ ತಪ್ಪಿಸ್ಬೇಕು ಅದನ್ನು. ನಾನು ಯಾವಾಗವಾಗ ಹೇಳ್ತಾ ಇರ್ತೀನಿ ಅವನಿಗೆ, ನನ್ನ ಹೆಸ್ರಲ್ಲಿ ಏನೂ ಇಲ್ಲ ಕಣೋ, ಅಟ್ಲೀಸ್ಟ್ ಒಂದು ಯೂಟ್ಯೂಬ್ ಚಾನಲ್ ಆದರೂ ಇದೆ ನನ್ನ ಹೆಸ್ರಲ್ಲಿ ಅಂತ ಅದನ್ನೇ ಹೇಳ್ತಾ ಇದ್ದ. ನಮ್ಮ ಭಾವನ ಮಗಳು ಪ್ಲ್ಯಾಂಟಿಂಗ್ ಮಾಡ್ತಾಯಿದ್ರು, ಅವ್ರ ಫ್ರೆಂಡ್ ದುರ್ಗಾ ಕೂತ್ಕೊಂಡು ಅವಳಿಗೆ ಹೆಲ್ಪ್ ಮಾಡ್ತಾಯಿದ್ರು. ಇನ್ನೊಬ್ಬರು ಅಕ್ಕಯ್ಯ ಅಂತ ಹೇಳಿದ್ದು ಬಂದು ನನ್ನ ದೊಡ್ಡಮ್ಮ. ನಮ್ಮಮ್ಮ ಅವ್ರನ್ನ ಅಕ್ಕಯ್ಯ ಅಕ್ಕಯ್ಯ ಅಂತೇಳಿ ಕರೀತಾರಲ್ವ, ಅದನ್ನು ಅವ್ನು ಚಿಕ್ಕವನಿದ್ದಾಗಿಂದ ಅದನ್ನೇ ಕ್ಯಾಚ್ ಮಾಡಿಕೊಂಡು ಅವ್ರನ್ನ ಈಗಲೂ ಕೂಡ ಅವನು ಅಕ್ಕಯ್ಯ ಅಕ್ಕಯ್ಯ ಅಂತಲೇ ಕರೀತಾನೆ. ಸೊ ಏನು ಮಾಡೋಕ್ಕಾಗಲ್ಲ, ಮಕ್ಕಳು ಅಭ್ಯಾಸ ಬಲ ಅಲ್ವ. ನಾವು ಕೂಡ ಅಷ್ಟೇ, ಅವಾಗೆಲ್ಲ ನಾವು ಚಿಕ್ಕವರಿದ್ದಾಗ ನಮ್ಮ ಅಪ್ಪನ ನಮ್ಮ ಮನೆಯಲ್ಲಿ 3 ಜನ ಚಿಕ್ಕಪ್ಪದಿರು ಅಂತ ಹೇಳಿದೆ, ಅವರೆಲ್ಲ ಅಣ್ಣ ಅಣ್ಣ ಅಂತ ಕರೀತಾ ಇರೋದಕ್ಕೆ ನಾವು ನಮ್ಮ ಅಪ್ಪನ ಅಣ್ಣ ಅಣ್ಣ ಅಂತಲೇ ಕರಿತಾ ಇದ್ವಿ. ಇದೇ ಥರ ಚಿಕ್ಕವರಿದ್ದಾಗ ಏನು ಅಭ್ಯಾಸ ಮಾಡ್ಕೊಂಡಿರ್ತೀವಿ ಅದೇ ಆಗತ್ತೆ. ಅವನು ಅದಕ್ಕೆ ಹಾಗೆ ಕರೀತಾನೆ. ನನ್ನ ವಡೆ ಕೆಲಸ ಆಲ್ಮೋಸ್ಟ್ ಮುಗ್ದಿತ್ತು. ನನಗಂತೂ ಬಿಸಿ ಬಿಸಿ ವಡೆ ತಿಂದ್ರೇ ಟೇಸ್ಟು, ಅದೊಂಚೂರು ತಣ್ಣಗಾಗೋಯ್ತು ಅಂದರೆ ಇಷ್ಟನೇ ಆಗೋದಿಲ್ಲ ನನಗೆ. ಸೊ ನೋಡ್ಬೋದು, ಇನ್ನೂ ಕೂಡ ಮಟನ್ ವಡೆ ಕೆಲಸ ಎಲ್ಲ ಮುಗ್ದೋಯ್ತು. ವಡೆ ಕೆಲಸ ಮುಗಿದ್ರು ಮಟನ್ ಬೆಂದಿರಲಿಲ್ಲ. ಅಯ್ಯೋ ಇದನ್ನು ಕಾಯ್ತಾ ಕೂತ್ರೆ ಆಗೋದಿಲ್ಲ ಅಂತೇಳ್ಬಿಟ್ಟು ಇನ್ನೊಂದು ಸ್ಟವಲ್ಲಿ ಮೊಟ್ಟೆ ಕೂಡ ಬೇಯಕ್ಕೆ ಹಾಕಿ ಅದ್ರದ್ದು ಚಿಪ್ಪೆಲ್ಲ ತೆಗೆದು ಬಿಡಿಸಿಡ್ತಾ ಇದ್ದೀನಿ ನಾನು. ನೋಡೋಣ ಹಂಗಾದರೂ ಬೇಯುತ್ತಾ ಅಂಥೇಳಿ. ನಾವು ನೋಡಿ ನೋಡಿ ಒಂದು 4 o'clock ಆಗೋಯ್ತು ಆಲ್ಮೋಸ್ಟ್ ಅಂತ ಅಂದ್ಕೊಳ್ತೀನಿ. ಆದರೂ ಕೂಡ ಮಟನ್ ಅಂದರೆ ಆವಾಗ ಸ್ವಲ್ಪ ಬೆಂದಿತ್ತು, ಇನ್ನೂ ಸ್ವಲ್ಪ ಮಸಾಲೆ ಎಲ್ಲ ಹಿಡಿದ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಅದನ್ನು ಮಾಮೂಲಿ ಸ್ಟವ್ ಮೇಲೆ ಎತ್ತಿಟ್ಬಿಟ್ಟು ಚಿಕನ್ ಒಗ್ಗರಣೆ ಹಾಕ್ಬಿಡೋಣ ಅಂಥೇಳಿ ಮಸಾಲೆ ಎಲ್ಲ ರುಬ್ಕೊಂಡು ಚಿಕನ್ನ ಒಗ್ಗರಣೆ ಮಾಡಿಕೊಂಡೆ. ಅಂದರೆ ಮಸಾಲೆಗೆಲ್ಲ ಅಕ್ಕನೇ ಇಟ್ಕೊಟ್ರು, ನಾನು ಜಸ್ಟ್ ರುಬ್ಕೊಂಡು ಒಗ್ಗರಣೆ ಹಾಕ್ಕೊಂಡೆ ಅಷ್ಟೇ. ನನಗೇನಂದರೆ ಈ ಥರ ದೊಡ್ಡ ದೊಡ್ಡ ಅಡುಗೆಗಳೆಲ್ಲ ಮಾಡಬೇಕಾದ್ರೆ ಮಸಾಲೆ ಎಷ್ಟು ಹಾಕಬೇಕು ಅನ್ನೋದು ಕನ್ಫ್ಯೂಷನ್ ಆಗುತ್ತೆ. ಸಣ್ಣ ಪುಟ್ಟ ಒಂದು 2-3 kg ಇದ್ದರೆ ಮಾಡಿಬಿಡ್ತೀನಿ. ಬಟ್ ಈ ಥರ ಜಾಸ್ತಿ ಕ್ವಾಂಟಿಟಿ ಇರುವಾಗ ಹೆಚ್ಚು ಕಮ್ಮಿ ಆಗಿಬಿಟ್ರೆ ಅನ್ನೋ ಒಂದು ಬೈಕೆ ಅರ್ಧ ಕೆಡಿಸ್ಬಿಡ್ತೀನಿ. ಅದಕ್ಕೋಸ್ಕರ ಅವ್ರಿಗೆ ಹೇಳ್ದೆ, ಇಷ್ಟಿಷ್ಟು ಅಂತ ಮಸಾಲೆ ಇಟ್ಕೊಟ್ಬಿಡಿ, ನಾನು ರುಬ್ಬಿಟ್ಟು ಒಗ್ಗರಣೆ ಹಾಕ್ಕೊಳ್ತೀನಿ ಅಂತ. ಹಂಗೆ ಒಗ್ಗರಣೆ ಕೂಡ ಹಾಕ್ಕೊಂಡೆ ಚಿಕನು. ಸೊ ಚಿಕನ್ ಕೂಡ ಫ್ರೈ ಆಗಿ ಎಲ್ಲ ಕಂಪ್ಲೀಟ್ ಆಗಿ ಆದಮೇಲೆ ಮಟನ್ ಸಾರು ರೆಡಿ ಆಯಿತು. ಇನ್ನೇನು ರೈಸ್ ಒಂದು ಇಟ್ಟಿದೆ, ಮುದ್ದೆ ಒಂದು ಮಾಡ್ಕೊಳ್ಬೇಕಿತ್ತು. ಅದನ್ನು ಎಡೆಗಿಡೋ ಟೈಮಲ್ಲಿ ಮುದ್ದೆ ಮಾಡಿಕೊಂಡ್ರೆ ಆಗುತ್ತೆ ಅಂಥೇಳಿ ಈ ಸೈಡ್ಸಿಗೆ ಬೇಕಲ್ವ ಸೌತೆಕಾಯಿ, ನಿಂಬೆಹಣ್ಣು ಮತ್ತು ಈರುಳ್ಳಿನೆಲ್ಲ ಕಟ್ ಮಾಡಿ ಇಟ್ಬಿಡೋಣ ಅಂತ. ಆವಾಗಲೂ ಕೂಡ ಕೈ ಕಟ್ ಮಾಡಿಕೊಂಡು ನನ್ನ ಬೆರಳು ಅಂದರೆ ಚಾಕು ನಿಂಬೆಹಣ್ಣು ಕಟ್ ಮಾಡುವಾಗ ಸ್ವಲ್ಪ ಇದಾಗ ಸ್ಕಿಡ್ ಆಗಿಬಿಡ್ತು. ಸೊ ಕೈ ಕೂಡ ಕಟ್ಟಾಯಿತು, ತುಂಬಾ ಪೇಯ್ನ್ ಆಗ್ತಾಯಿತ್ತು ನನಗಂತೂ.
ಎಲ್ಲ ಕೆಲಸ ಮುಗಿದ್ಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ, ಸ್ಟೋವ್ ಮುಂದೆನೇ ತುಂಬ ಹೊತ್ತು ನಿಂತಿದ್ವಲ್ಲ, ಒಂಥರ ಸೆಕೆ ಆದಂಗೆ ಆಗ್ತಾಯಿತ್ತು ಅಂದ್ಬಿಟ್ಟು ಈಚೆ ಬಂದೆ. ಈ ಒಂದು ಪ್ಲ್ಯಾಂಟ್ ನನಗೆ ತುಂಬಾ ಇಷ್ಟ ಆಯಿತು. ಸೊ ಯಾವ ರೀತಿ ಇದೆಲ್ಲ ಸ್ಟ್ರಕ್ಚರ್, ಅದು ಲೀಫೇ ಆದರೂ ಕೂಡ ಒಂಥರ ರೆಡ್ಡಿಶ್ ಕಲರಲ್ಲಿತ್ತು. ಕೆಲವೊಂದು ಪ್ಲ್ಯಾಂಟ್ ನನಗೆ ತುಂಬಾ ಇಷ್ಟ ಆಗುತ್ತೆ. ಇದೆಲ್ಲ ನಮ್ಮ ರಕ್ಷು ಮಾಡ್ಕೊಂಡಿರೋ ಅಂಥದ್ದು. ಸೊ ಚೆನ್ನಾಗಿದೆ, ಒಂಥರ ಮಿನಿ ನರ್ಸರಿ ಥರನೇ ಇದೆ ಇಲ್ಲಿ ಮುಂದೆ. ಅದರಲ್ಲಿ ಕೆಲವೊಂದು ಪ್ಲ್ಯಾಂಟ್ ನನಗೆ ತುಂಬಾ ಇಷ್ಟ. ಅದರಲ್ಲಿ ಆ ಒಂದು ಪ್ಲ್ಯಾಂಟು ಅದನ್ನು ಹಾಗೆ ಕುತ್ಕೊಂಡು ಶೇರ್ ಮಾಡಿದೆ. ಇದು ಒಂದು ಪ್ಲ್ಯಾಂಟ್ ನನಗೆ ತುಂಬ ಇಷ್ಟ ಆಗುತ್ತೆ. ಅದು ಸ್ಟ್ರಕ್ಚರ್ ಒಳಗಡೆ ಇರುವಂಥ ರೆಡ್ ಇರ್ಬೋದು, ಆ ವೈಟ್ ಡಾಟು ಒಂಥರ ಚೆನ್ನಾಗಿರುತ್ತಲ್ಲ. ಅದೆಲ್ಲ ಆದಮೇಲೆ ಎಡೆ ಕೂಡ ಇಟ್ಬಿಡೋಣ ಅಂತ ಹೇಳ್ಬಿಟ್ಟು ಅಕ್ಕ ಮುದ್ದೆ ಮಾಡ್ಕೊಳ್ಳೋಕ್ಕೆ ರೆಡಿ ಮಾಡ್ಕೊಳ್ತಾಯಿದ್ರು. ನಾನು ಹೊರಗಡೆ ಎಲ್ಲ ಕ್ಲೀನ್ ಮಾಡಿ ಕಸ ಎಲ್ಲ ಗುಡಿಸ್ಬಿಡೋಣ ಅಂಥೇಳಿ ಗುಡಿಸ್ದೆ. ಅದಾದಮೇಲೆ ನಮ್ಮತ್ತೆ ಎಡೆಗೆಲ್ಲ ಜೋಡಿಸ್ಕೊಳ್ತಾಯಿದ್ರು, ಬಟ್ಟೆ ಮತ್ತು ಮಾಡಿರೋ ತಿಂಡಿಗಳನ್ನೆಲ್ಲ ಜೋಡಿಸಿದ್ರು. ಸೊ ಅವರೆಲ್ಲ ಜೋಡಿಸೋ ಅಷ್ಟರಲ್ಲಿ ನಾನು ಏನೇನೆಲ್ಲ ಮನೆಯಲ್ಲೆಲ್ಲ ಅಡುಗೆ ಮಾಡಿದ್ರಲ್ವ ಅದನ್ನೆಲ್ಲ ತೊಗೊಂಡು ಬಂದು ಜೋಡಿಸ್ದೆ. ಅದರದ್ದೆಲ್ಲ ಒಂದು ಕ್ಲಿಪ್ಪಿಂಗ್ ನಾನು ತೊಗೊಳಕ್ಕಾಗಲಿಲ್ಲ, ಯಾಕೆಂದರೆ ಹಸ್ಬೆಂಡ್ ಮೊಬೈಲ್ ಕೊಟ್ಟಿದ್ದೆ, ಅವರು ಕ್ಲಿಪ್ಪಿಂಗ್ ತೊಗೊಂಡಿಲ್ಲ. ಹಂಗೆ ಅದು ಇದು ಮಾತಾಡಿಕೊಂಡು ಎಲ್ಲ ಎಡೆಗೆ ಇಟ್ಬಿಡೋಣ ಅಂಥೇಳಿ ಇಟ್ವಿ. ಸೊ ಆಲ್ಮೋಸ್ಟ್ ಒಂದು 6:30ಗೆಲ್ಲ ಮುಗ್ದೋಗಿತ್ತು. ಬಟ್ ಮುದ್ದೆ ಲಾಸ್ಟಿಗೆ ಮಾಡ್ಕೊಳ್ಳೋಣ ಅಂಥೇಳಿ ಅಂದ್ಕೊಂಡಿದ್ವಲ್ಲ, ಸೊ ಮುದ್ದೆ ಇಲ್ಲಾಂದರೆ ಬೇಗ ಮಾಡಿಬಿಟ್ರೆ ತಣ್ಣಗಾಗ್ಬಿಡುತ್ತೆ, ತಿನ್ನೋಕ್ಕಾಗಲ್ಲ ಅಂಥೇಳಿ ನಿಧಾನಕ್ಕೆ ಮಾಡಿಕೊಂಡು ಒಂದು 7 o'clock ಅಷ್ಟರಲ್ಲಿ ಎಲ್ಲ ರೆಡಿ ಮಾಡ್ಕೊಂಡ್ವಿ.
ಹೋಗ್ತಾ ಇದ್ದೀನಿ ಅಲ್ಲಿ ಹತ್ತಕ್ಕೋಗ್ಬಿಡ್ತಿಲ್ಲ, ಮುಂದಕ್ಕೆ ಹೋಗ್ತಾನೆ, ಮುಂದೆ ಹೋಯ್ತು. ನಾನು ಅದಕ್ಕೆ ಅಂಕಲ್ ಅಂತ ಅಂದೆ, ಯಾಕಮ್ಮ ಹತ್ತುತ್ತೀಯ ಬಸ್ನ ಅಂತ. ಅಂಕಲ್ ಇದು ಡಿಪೋ ನಿಲ್ಸ್ಬೇಕಿಲ್ಲ 2 ನಿಮಿಷ ನೀವು ಅಂತ ಅಂದೆ. ಅದಕ್ಕೆ ಗುರಾಯಿಸ್ತಿದ್ದ, ಅಲ್ಲಿ ನಿಂತ್ಕೊಂಡಿದ್ದೆ. ಆಮೇಲೆ ಅದಕ್ಕೂ ಅವನು ಕಂಡಕ್ಟರ್ ಬಂದ್ಬಿಟ್ಟು ಹೋಗಮ್ಮ ಕಂಡಕ್ಟರ್.
ನಮ್ಮ ರಕ್ಷು ಕಾಲೇಜಿಗೆ ಹೋಗೋ ಬಸ್ಸಿನ ಎಕ್ಸ್ಪೀರಿಯೆನ್ಸ್ನ ಅವಳು ಶೇರ್ ಮಾಡ್ಕೊಳ್ತಾ ಇದ್ಲು. ಸೊ ನಾನು ಅವಾಗ ನನ್ನ ಕಾಲೇಜ್ದೆಲ್ಲ ನೆನಪಾಗ್ತಾಯಿತ್ತು ನನಗೆ. ನಾವು ಕೂಡ ಹಾಗೆ, ನಾನು ಓದಿದ್ದು ಬಂದ್ಬಿಟ್ಟು ಗೌರ್ಮೆಂಟ್ ITI dairy ಸರ್ಕಲಲ್ಲಿ ಇರೋವಂಥದ್ದು. ಅಲ್ಲಿ 3 ITI ಇದೆ, ಒಂದು ವುಮೆನ್ಸ್ ಇದೆ, ಒಂದು ಕೋಯೆಡ್ ಇದೆ, ಇನ್ನೊಂದು ಯಾವುದೋ ಇದೆ ನಿಮ್ಯಾನ್ಸ್ ಹತ್ರ. 3 ITI ಕೂಡ ಒಟ್ಟಿಗೆ ಬಿಟ್ಬಿಡ್ತಾಯಿದ್ರು. ಆವಾಗ ಎಲ್ಲರೂ ಬಂದು ನಿಂತ್ಕೊಳ್ತಾಯಿದ್ರು ಬಸ್ ಸ್ಟಾಪಲ್ಲಿ. ಸೊ ಎಲ್ಲ ಪಾಸ್ ಇರುತ್ತೆ ಅಂದ್ಬಿಟ್ಟು ಏನು ಮಾಡ್ತಾಯಿದ್ರು, ಬಸ್ಸು ಸ್ಟಾಪೇ ಕೊಡ್ತಾಯಿರಲಿಲ್ಲ. ಆಲ್ಮೋಸ್ಟ್ ಒಂದು 30 minutes 1 ಅವರೆಲ್ಲ ವೆಯ್ಟ್ ಮಾಡ್ತಾಯಿದ್ವಿ. ನಮಗೂ ಕೂಡ ಟಯರ್ಡ್ ಆಗಿರ್ತಾಯಿತ್ತು. ಆಗ ಇನ್ನೇನು ಮಾಡೋದು ಅಂತ ಹೇಳ್ಬಿಟ್ಟು ನಾನಂತೂ ಹೆಸ್ರಿಗೆ ತಕ್ಕನಾಗೆ PT Usha ಥರ ಓಡಿ ಕ್ಯಾಚ್ ಮಾಡ್ತಾಯಿದ್ದೆ ಬಸ್ನ. ಎಷ್ಟೋ ಸಲ ಕಂಡಕ್ಟರ್ ಕೈಲಿ ಡ್ರೈವರ್ ಕೈಲಿ ಬೈಸ್ಕೊಂಡಿದ್ದು ಉಂಟು, ಯಾಕಮ್ಮ ಹಿಂಗೆ ಮಾಡ್ತೀರಾ ಅಂಥೇಳಿ. ಇನ್ನೇನು ಮಾಡೋಕ್ಕಾಗುತ್ತೆ, ನೀವು ಸ್ಟಾಪ್ ಮಾಡಿಲ್ಲ ಅಂದರೆ ನಾವು ಮನೆಗೆ ಹೋಗ್ಬೇಕಲ್ವ, ಕತ್ಲಾಗ್ಬಿಟ್ರೆ ಹಂಗೆ ಹಿಂಗೆ ಅಂಥೇಳಿ. ಎಷ್ಟೋ ಸಲ ಒಂದು 2-3 ಸ್ಟಾಪ್ ಮುಂದೆ ನಡ್ಕೊಂಡೋಗಿ ಬಸ್ ಹತ್ತಿರೋದು ಉಂಟು. ನಾವು ಅದೇ ಥರ ಮಾಡ್ತಾಯಿದ್ವಿ. ಅದೆಲ್ಲ ನೆನಪಾಗ್ತಾಯಿತ್ತು ನನಗೂ ಕೂಡ. ಸೊ ಎಲ್ಲ ಆದಮೇಲೆ ಎಡೆಗಿಟ್ಬಿಟ್ಟು ಇದು ಬಂದುಬಿಟ್ಟು ಕೆಂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಧೂಪ ಹಾಕೋದಕ್ಕೆ.
ಕೊಂಡ್ರೆ ಹಂಗೆ ಜುಯ್ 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 ಅಂತ ಶಬ್ದ ಬರುತ್ತೆ, ಒಳ್ಳೆ ಪಟಾಕಿ ಶಬ್ದ ಬಂದಂಗೆ.
ಸರಿ ನೋಡಿಕೊಂಡು ಬಾ, ಹೋಗ್ಬೇಡ ಆ ಕಡೆ, ಆ ಕಡೆ ಹೋಗ್ಬೇಡ.
ಯಾರು ಬಂದಿದ್ದು ಮನೆಗೆ? ಯಾರು ಬಂದಿದ್ದು?
ಏನು ತೋಳ್ದಿಲ್ಲ.
ಒಬ್ರಿಗೊಬ್ರು ಎಲ್ಲ ಸಂದಿಲಿ ಖುಷಿ ಆಯ್ತದೆ, ಬಂದ್ಬಿಡಿ.
ಚೆನ್ನಾಗಿದೆ ಹೋಗು ಬೆಳ್ಳಿಗೆ. ಕೊಡು ಕೊಡು ಮೊಮ್ಮಕ್ಳು ಕೊಡು ಕೊಡು ಅತ್ತಗೆ.
ನಮ್ಮಪ್ಪ ಮಾಡುವಾಗ ಬಟ್ಟೆ ಗಿಟ್ಟೆ ತಗೊಂಡು ಹಣ್ಣು ಕೊಟ್ಬಿಟ್ಟು ಎಲ್ಲ ಕೊಟ್ಕೊತಿದ್ದೆ.
ಚೆನ್ನಾಗಿ ಕೇಳ್ಕೊ, ವಿದ್ಯೆ ಬುದ್ಧಿ ಕೊಟ್ಟು ಕಾಪಾಡು ಅಂತ.
ಸಮಾಧಿ ಅಂತ ಮಣ್ಣು ಮಾಡಿದ್ರಲ್ಲ, ಅದ್ರಲ್ಲಿ ಪೂಜೆ ಮಾಡ್ಕೊಂಬರೋರು ನಮ್ಮಪ್ಪ.
ಸ್ವಲ್ಪ ಸ್ವಲ್ಪ ಹಾಕು ಮಂಜು.
ನಾವು ಹಿಂದೆ ಹೋಗಿ ನಮ್ಮ ಅಮ್ಮನ
ಮಂಜು ಎಲ್ಲರಿಗೂ ಘಾಟಾಗ್ಬಿಡುತ್ತೆ ಕಣೋ.
ಅಮ್ಮ ಮಣ್ಣಲ್ಲಿ ಕೂತ್ಕೊಂಡವ್ರೆ ಆ ಮರದ ಮೇಲೆ. ಏನೋ ಭ್ರಮೆ.
ಏನಕ್ಕಪ್ಪ?
ನಮ್ಮ ತಂದೆ ನಮ್ಮ ಚಿಕ್ಕ ವಯಸ್ಸಲ್ಲಿ ನಮ್ಮ ತಾಯಿ ತೀರೋದ್ಮೇಲೆ ಇನ್ನೊಂದು ಮಗು ಅವರು ಇದ್ದಾರೆ, ಚಿಕ್ಕಮ್ಮ ಇದ್ದಾರೆ.
ಆಯ್ತಮ್ಮ ಮುದ್ದೆ.
ಯಾಕಪ್ಪ?
ಇಲ್ಲ ಎಡೆ ಇಟ್ಟಾದಮೇಲೆ ಒಬ್ಬರಾಗಿ ಎಲ್ಲರೂ ಪೂಜೆ ಮಾಡಿ ಧೂಪ ಕೂಡ ಹಾಕಿದ್ವಿ. ಅಷ್ಟರಲ್ಲಿ ನಮ್ಮ ಚಿಕ್ಕಮ್ಮ ಮತ್ತು ನನ್ನ ತಂಗಿ ಇಬ್ಬರು ಕೂಡ ಬಂದಿದ್ದರು. ಸೊ ಧೂಪ ಹಾಕಿ ಎಲ್ಲ ಸ್ವಲ್ಪ ಹೊತ್ತು ಹೋಗಿ ಹೊರಗಡೆ ನಿಂತ್ಕೊಳ್ಳೋದು. ನಮ್ಮ ಮಾವ ಪ್ರತಿ ವರ್ಷ ಒಂದು ಸ್ಟೋರಿ ಹೇಳ್ತಾರೆ. ಅವರಪ್ಪ ಅಮ್ಮ ಬಂದಿರ್ತಾರೆ, ಬಂದ್ಬಿಟ್ಟು ಮತ್ತು ನಮ್ಮ ಮನೆ ಮುಂದೆ ಒಂದು ತೆಂಗಿನ ಮರ ಇದೆ, ಅಲ್ಲಿ ಕೂತ್ಕೊಂಡಿರ್ತಾರೆ, ಕಾಯ್ತಾ ಇರ್ತಾರೆ. ನಾವು ಈಚೆ ಹೋಗಿದ ತಕ್ಷಣ ಎಲ್ಲ ಒಳಗಡೆ ಬಂದು ತಿನ್ಕೊಂಡು ಹೋಗ್ತಾರೆ ಅಂಥೇಳಿ ಮೊಮ್ಮಕ್ಕಳಿಗೆ ಪ್ರತಿ ವರ್ಷ ಅದೇ ಸ್ಟೋರಿ ಹೇಳ್ತಿರ್ತಾರೆ. ಸೊ ಅದನ್ನೇ ಹೇಳ್ತಾಯಿದ್ರು.
ಮುಚ್ಕೊಂಡು ಬನ್ರಿ.
ನಡಿ
ನಾನು ಅಜ್ಜಿ ತಾತನ ಜೊತೆ ಊಟ ಮಾಡೋಣ ಅಂದ್ರೆ ನಡಿ. ಮಾಡೋದು.
ಕೊಟ್ಟವ್ರೆ ಅದು ಒಂದೊಂದೇ.
ತಾತಿ ಅಜ್ಜಿ ತಾತ ಅಜ್ಜಿ ಹೊರಗಡೆ ಹೋಗಿ ಊಟ ಮಾಡಿ, ಊಟ ಹಾಕಿದೀವಿ.
ಊಟ ಕೊಟ್ಟಿದ್ದೀನಿ.
ಊಟ ಕೊಟ್ಟಿದೀವಿ.
ಎಲ್ಲರೂ ಆಲ್ಮೋಸ್ಟ್ ಇದೇ ರೀತಿ ಮಾಡುವಂಥದ್ದು. ಕೆಲವರು ಅಂದರೆ ತರ್ಪಣ ಬಿಡಿಸ್ತಾರೆ, ಬಟ್ ನಮ್ಮ ಕಡೆ ಆ ಥರ ರೂಢಿಸ್ಕೊಂಡು ಬಂದಿಲ್ಲ. ನಮ್ಮ ಹಿರಿಯರು ಏನು ರೂಢಿಸಿರ್ತಾರೆ ಅದೇ ರೀತಿ ನಾವು ಕೂಡ ಮಾಡ್ಕೊಂಡು ಬರೋದು. ನಮ್ಮ ಮನೆಯಲ್ಲಿ ಅಂದರೆ ಮಾಡಿರೋ ಅಡುಗೆನೆಲ್ಲ ಎಡೆಗಿಟ್ಬಿಟ್ಟು ಧೂಪ ಹಾಕಿ ಸ್ವಲ್ಪ ಹೊತ್ತು ಆಚೆ ನಿಂತ್ಕೊಂಡು ಆಮೇಲೆ ಒಳಗಡೆ ಬರೋ ಅಂಥದ್ದು. ಒಳಗಡೆ ಬಂದ ತಕ್ಷಣ ಊಟ ಕೊಟ್ಬಿಡೋಣ ಅಂತೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಆಲ್ಮೋಸ್ಟ್ 7:30 ಆಗಿಬಿಟ್ಟಿತ್ತು. ಸೊ ಹಂಗಾಗಿ ಫಸ್ಟ್ ಪಂಕ್ತಿ ಎಲ್ಲ ಊಟಕ್ಕೆ ಕೊಟ್ಟು ಊಟ ಎಲ್ಲ ಆಗಿತ್ತು. ಅದಾದಮೇಲೆ ಗೀತಕ್ಕ ವೆಂಕಟೇಶಣ್ಣ ಎಲ್ಲ ಬಂದರು. ಮನೆ ಹತ್ರ ಏನೋ ಕೆಲಸ ನಡೀತಾ ಇತ್ತಂತೆ, ಅದನ್ನು ಮುಗಿಸಿ ಅವ್ರು ಬರೋಕ್ಕೆ ಸ್ವಲ್ಪ ಲೇಟ್ ಆಯಿತು ಅಂತ ಹೇಳಿದ್ರು. ಬಂದ ತಕ್ಷಣ ಪೂಜೆ ಮಾಡಿಬಿಟ್ಟು ಧೂಪ ಎಲ್ಲ ಹಾಕಿ ಅವ್ರನ್ನೂ ಕೂಡ ಊಟಕ್ಕೆ ಕೂರಿಸಿದ್ವಿ. ನನಗೇನಂದರೆ ಮೇಘನ ಬಂದಿರಲಿಲ್ಲ, ನಂಗೆ ಗೊತ್ತೇ ಇಲ್ಲ ಅವಳು ಬರೋದಿಲ್ಲ ಅಂತ. ನಾನು ಪ್ರತಿ ವರ್ಷ ಬರ್ತಾರೆ ಅಂತ ಎಕ್ಸ್ಪೆಕ್ಟೇಷನ್ ಇರುತ್ತಲ್ವ, ಹಾಗೆ ಅಂದ್ಕೊಂಡಿದ್ದೆ. 2 ಡೇಸ್ ಬಿಫೋರ್ ಕೂಡ ಅವಳಿಗೆ ಫೋನ್ ಮಾಡಿದ್ದೆ, ಆವಾಗಲೂ ಕೂಡ ಅವಳೇನು ಹೇಳಿಲ್ಲ ನನಗೆ.
ಅಲ್ಲಿ ಹೋದಾಗ ಸಡನ್ನಾಗಿ ಗೊತ್ತಾಯಿತು ಅವಳೇನೋ ಆಂಜನೇಯ ಸ್ವಾಮಿ ಪೂಜೆ ಮಾಡ್ತಾಯಿದ್ದಾಳೆ, ನಾನ್ ವೆಜ್ ತಿನ್ನೋ ಹಾಗಿಲ್ಲ, ಅದಕ್ಕೆ ಬರೋದಿಲ್ಲ. ನಾನು ಅವ್ರು ಹೇಳ್ದಾಗಲೂ ಕೂಡ ತಮಾಷೆ ಮಾಡಿ, ನನ್ನ ಮಗ ಕೇಳ್ತಾ ಇದ್ದ ಅಪ್ಪು ಬರ್ತಾನೆ ಅಪ್ಪು ಬರ್ತಾನೆ ಅಂತ. ಅದಕ್ಕೆ ಅಪ್ಪು ಬರ್ತಾನೆ, ಚಿನ್ನು ಅಕ್ಕ ಬರೋಲ್ಲ ಹಾಗೆ ಹೇಗೆ ಅಂತ ಹೇಳ್ತಾಯಿದ್ರು. ನಾನು ತಮಾಷೆ ಮಾಡ್ತಾಯಿದ್ದಾರೆ ಅಂದ್ಕೊಂಡ್ರೆ ನೋಡಿದ್ರೆ ನಿಜವಾಗ್ಲೂ ಬಂದಿಲ್ಲ, ಜೀವನೂ ಬಂದಿರಲಿಲ್ಲ, ಮೇಘನೂ ಬಂದಿರಲಿಲ್ಲ. ಸೊ ಈ ಸಲ ಅವರಿಬ್ಬರು ಮಿಸ್ಸು, ಏನು ಮಾಡೋಕ್ಕಾಗಲ್ಲ. ಪೂಜೆ ಅಂದಮೇಲೆ ನಾವು ಕೂಡ ಫೋರ್ಸ್ ಮಾಡೋದು ತಪ್ಪಾಗುತ್ತೆ. ನನಗಂತೂ ಮಾತಾಡೋಕ್ಕೂ ಟೈಮ್ ಇರಲಿಲ್ಲ, ಏಕೆಂದರೆ ಎಲ್ಲರಿಗೂ ಊಟಕ್ಕೆ ಬಡಿಸ್ತಾ ಇದ್ನಲ್ಲ, ಆಮೇಲೆ ಮಾತಾಡೋಣ, ಕಾಲ್ ಮಾಡಿ ಮಾತಾಡೋಣ ಅವಳಿಗೆ ಅಂದ್ಬಿಟ್ಟು ಎಲ್ಲರಿಗೂ ಊಟಕ್ಕೆ ಬಡಿಸಿ ಎಲ್ಲರಿಗೂ ಬಾಯ್ ಮಾಡಿ ನಾವೆಲ್ಲ ಊಟಕ್ಕೆ ಕೂತ್ಕೊಳ್ಳೋ ಅಷ್ಟರಲ್ಲಿ ಆಲ್ಮೋಸ್ಟ್ 10:30 ಆಗಿತ್ತು. ನಾನು ಅಲ್ಲಿಂದ ಹೊರಟಾಗಲೇ 11 o'clock. ಹಾಗೆ ಬರ್ತಾ ದಾರಿನಲ್ಲಿ ಸೊಲ್ಲಾಪುರದಮ್ಮ ದೇವಸ್ಥಾನಕ್ಕೆ ಲೈಟಿಂಗ್ಸ್ ಎಲ್ಲ ಹಾಕಿದ್ರು. ಇನ್ನೇನು ನವರಾತ್ರಿ ಸ್ಟಾರ್ಟ್ ಆಗುತ್ತಲ್ವ, ಸೊ ಒಂಥರ ಚೆನ್ನಾಗಿತ್ತು. ಹಾಗೆ ಒಂದು ಕ್ಲಿಪ್ಪಿಂಗ್ನ ತೊಗೊಂಡು ಬಂದೆ.
ಟೈಮ್ ಬಂದ್ಬಿಟ್ಟು 11:15 ಆಗ್ತಾಯಿದೆ, 11:30 ಆಗ್ತಾಯಿದೆ. ಇವಾಗ ಬಂದು ಅಲ್ಲಿಂದ ಒಂದು 10 ನಿಮಿಷ ಆಯಿತು ನಾವು ಬಂದ್ಬಿಟ್ಟು ಡಬ್ಬಗಳಲ್ಲಿ ತಿಂಡಿ ಎಲ್ಲ ಎತ್ತಿಡ್ತಾ ಇದ್ದೀನಿ. ಸೊ ಇದನ್ನು ಬಂದ್ಬಿಟ್ಟು ತಿಂಡಿ ಕೊಟ್ಟಿದ್ರು, ಅದನ್ನು ಡಬ್ಬದಲ್ಲಿ ಹಾಕಿಡ್ತಾ ಇದ್ದೀನಿ. ಹಂಗೆ ಇಟ್ಬಿಟ್ರೆ ನಮ್ಮ ಮನೆಯಲ್ಲಿ ಇರುವೆ ಕಾಟ ಆಗ್ಬಿಟ್ಟಿದೆ. ಸಣ್ಣ ಸಣ್ಣ ಇರುವೆಗಳು ಬಂದ್ಬಿಡುತ್ತೆ ಬೇಗ, ಮತ್ತು ಮೆತ್ತಗಾಗ್ಬಿಡುತ್ತೆ ಅಂತ. ಅದಕ್ಕೋಸ್ಕರ ಡಬ್ಬಕ್ಕೆ ಹಾಕಿ ಎತ್ತಿಟ್ಬಿಡೋಣ ಅಂತ ಹೇಳ್ಬಿಟ್ಟು ಎತ್ತಿಡ್ತಾ ಇದ್ದೆ. ಇದು ಬಂದ್ಬಿಟ್ಟು ನನ್ನ ಕೈ ಕಟ್ಟಾಗ್ಬಿಡ್ತು, ಕೈಯೆಲ್ಲ ಬೆರಳು ಕಟ್ಟಾಯಿತು. ನಿಂಬೆಹಣ್ಣು ಕಟ್ ಮಾಡ್ತಾ ಇದ್ದೆ, ಕಟ್ ಮಾಡುವಾಗ ನಿಂಬೆಹಣ್ಣು ಪಕ್ಕಕ್ಕೆ ಪಟ್ ಅಂತ ಹೊರಟೋಯ್ತು, ಬೆರಳು ಕಟ್ಟಾಗ್ಬಿಡ್ತು. ಸೊ ತುಂಬ ಡೀಪಾಗಿ ಕಟ್ಟಾಗ್ಬಿಟ್ಟಿದೆ. ಪೇಯ್ನು ಸಿಕ್ಕಾಪಟ್ಟೆ ಪೇಯ್ನು, ಮತ್ತು ಬ್ಲಡ್ ಕೂಡ ಹೋಯ್ತು. ಏನು ಮಾಡೋಕ್ಕಾಗಲ್ಲ. ಎಲ್ಲರೂ ಬಂದಿದ್ರು, ಆ ಫಂಕ್ಷನ್ ಎಲ್ಲ ಚೆನ್ನಾಗಿ, ಶಿಶಿರ್ ಮ್ಯೂಟ್ ಮಾಡು. ಎಲ್ಲರೂ ಬಂದಿದ್ರು, ಫಂಕ್ಷನ್ ಎಲ್ಲ ಚೆನ್ನಾಗಾಯಿತು. ಮೇಘನ ಮಾತ್ರ ಬರಲಿಲ್ಲ, ನಂಗೆ ಗೊತ್ತಿಲ್ಲ ಅವಳು ತಿನ್ನೋದಿಲ್ವಂತೆ ನಾನ್ ವೆಜ್ ಇವಾಗ. ಮೊನ್ನೆನೂ ಫೋನ್ ಮಾಡಿದ್ದೆ, ಅವಾಗಲೂ ಕೂಡ ಅವಳೇನು ಹೇಳಿಲ್ಲ. ನಾನು ಕೂಡ ಅದ್ರ ಬಗ್ಗೆ ನಾನು ಗೊತ್ತಿತ್ತಲ್ವ ಬಂದೇ ಬರ್ತಾರೆ ಅಂತ ನಾನು ಅಂದ್ಕೊಂಡೆ, ಬಟ್ ಅವಳು ಬಂದಿರಲಿಲ್ಲ. ಸೊ ಎಲ್ಲರೂ ಬಂದಿದ್ರು, ಆಲ್ಮೋಸ್ಟ್ ಕರೆದಿರೋರೆಲ್ಲ ಬಂದಿದ್ರು, ಊಟ ಮಾಡ್ಕೊಂಡೆಲ್ಲ ಹೊರಟರು. ಸೊ ನಾವು ಕೂಡ ಲಾಸ್ಟಿಗೆಲ್ಲ ಊಟ ಮಾಡಿಬಿಟ್ಟು ಅಲ್ಲಿಂದ ಮನೆಗೆ ಬರೋ ಅಷ್ಟರಲ್ಲಿ 11:15 ಆಯಿತು. ಈ ರೀತಿಯಾಗಿ ನಮ್ಮ ಮನೆಯಲ್ಲಿ ಮಹಾಲಯ ಅಮಾವಾಸ್ಯೆ ಹಬ್ಬನ ಆಚರಿಸಿದ್ದೀವಿ. ಇವತ್ತು ಟ್ಯೂಸ್ಡೇ, ನಾವು ಬುಧವಾರ ಬಂದ್ಬಿಟ್ಟು ಭೂಮಿಗೆ ಎಡೆ ಇಡಲ್ಲ ಅಂತ ಹೇಳ್ಬಿಟ್ಟು ವೆಡ್ನೆಸ್ಡೇ ಭೂಮಿ ಅಂದರೆ ವೆಡ್ನೆಸ್ಡೇ ಮಹಾಲಯ ಅಮಾವಾಸ್ಯೆ ಮಾಡಲ್ಲ. ಇನ್ನು ಮಂಡೇ, ಸ್ಯಾಟರ್ಡೆ ಮತ್ತು ಥರ್ಸ್ಡೇ ನಾವು ನಾನ್ ವೆಜ್ ತಿನ್ನಲ್ಲ, ಅದಕ್ಕೋಸ್ಕರ ಆ ದಿನಗಳು ಬಂದರೆ ಮಾಡೋದಿಲ್ಲ. ಇನ್ನು ಉಳಿದಿದ್ದು ಅಂದರೆ ಸಂಡೇ ಇಲ್ಲ ಫ್ರೈಡೇ ಇಲ್ಲ ಟ್ಯೂಸ್ಡೇ, ಇಷ್ಟು ದಿನ ಬಂದರೆ ಮಾತ್ರ ಆವತ್ತಿನ ದಿನವೇ ಮಾಡ್ತೀವಿ, ಹಬ್ಬದ ದಿನವೇ ಮಾಡ್ತೀವಿ. ಬಟ್ ಇರಲಿಲ್ಲ ಈ ಸಲ ವೆಡ್ನೆಸ್ಡೇ ಇದ್ದಿದ್ದರಿಂದ ಇವತ್ತೇ ಮುಗಿಸಿದ್ದೀವಿ. ನಾಳೆ ಮಹಾಲಯ ಅಮಾವಾಸ್ಯೆ ಇರೋವಂಥದ್ದು, ನಾಳೆ ನಮ್ಮ ಮನೆಯಲ್ಲಿ ಪೂಜೆ ಮಾಡ್ಕೊಳ್ತೀನಿ. ಸೊ ಈ ರೀತಿಯಾಗಿ ಹಬ್ಬನ ಆಚರಿಸಿದ್ವಿ. ಹೇಗನ್ನಿಸ್ತು vlog ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ thanks for watching.